ಹಾಯ್, ಹಲೋ, ನಮಸ್ಕಾರ. educationmaster ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ K-set ಅಪ್ಲೈ ಮಾಡಿದ್ರಿ ಅಂತ ತಿಳ್ಕೊಂಡ್ರೆ ನಾವು ಈ ಕ್ಲಾಸ್ ಸ್ಟಾರ್ಟ್ ಮಾಡೋಣ್ರಿ. ಎರಡು ಸಾವಿರದ ಇಪ್ಪತ್ತೆರಡರ ಕ್ವಶನ್ ಪೇಪರ್ ರೀ. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೆರಡು ರೀ. ಕ್ವಶನ್ ಸಾಲ್ವ್ ಮಾಡಿ ಬರ್ರಿ. ಫಸ್ಟ್ ಒನ್, ಮೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಘೋಷಿಸಲಾದ ಆತ್ಮನಿರ್ಭರ ಭಾರತ ಅಭಿಯಾನದ ಪ್ಯಾಕೇಜ್ ಅಡಿಯಲ್ಲಿ ಮಾಡಿದ ವೆಚ್ಚ ಮೊತ್ತವು ಭಾರತದ ಜಿ ಡಿ ಪಿಯ ಸುಮಾರು ಡ್ಯಾಶ್ ರಷ್ಟು ಆಗಿದೆ. ಎ ಹತ್ತು, ಬಿ ಹನ್ನೆರಡು, ಸಿ ಇಪ್ಪತ್ತು, ಡಿ ಎಂಟು. ಸರಿಯಾದ ಉತ್ತರ ಎ ಹತ್ತು. ಮೇ ಎರಡು ಸಾವಿರದ ಇಪ್ಪತ್ತು ಘೋಷಿಸಲಾದ ಆತ್ಮನಿರ್ಭರ ಭಾರತ ಅಭಿಯಾನ ಪ್ಯಾಕೇಜ್ ಅಡಿಯಲ್ಲಿ ಮಾಡಿದ ವೆಚ್ಚ ಮೊತ್ತವು ಭಾರತದ ಜಿ ಡಿ ಪಿಯ ಸುಮಾರು ಹತ್ತು ಪರ್ಸೆಂಟ್ ಆಗಿದೆ. ಅವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾರೆ ಅಂದ್ರೆ ಹನ್ನೆರಡು ಮೇ ಎರಡ್ ಸಾವಿರದ ಇಪ್ಪತ್ತರಂದ ಆತ್ಮನಿರ್ಭರ ಅಭಿಯಾನ ಪ್ಯಾಕೇಜ್ ಅಡಿಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಘೋಷಿಸುತ್ತಾರೆ. ತದನಂತರ ಜಿ ಡಿ ಪಿಯ ಸುಮಾರು ಅವಾಗ ಎಷ್ಟಾಗಿತ್ತು ಅಂದ್ರೆ ಹತ್ತು ಪರ್ಸೆಂಟ್ ಜಿ ಡಿ ಪಿ ಆಗಿತ್ತು ರೀ. ಆ ವೇಳೆಯಲ್ಲಿ ವಿಶೇಷತೆ ಪ್ಯಾಕೇಜನ್ನು ಕೋವಿಡ್ ನೈನ್ಟೀನ್ ಒಳಗೆ ಸಾಂಕ್ರಾಮಿಕ ರೋಗ ಇರ್ತೈತಿ. ಆ ಕಾರಣದಿಂದ ಏನ್ ಮಾಡ್ತಾರಂದ್ರ ಕಾರ್ಮಿಕರು ಕಾರ್ಮಿಕರಿಗೆ ಮತ್ತು ಬಡವರಿಗೆ ಮತ್ತು ಅಲೆಮಾರಿಯ ಜನರ ಸಬಲೀಕರಣಕ್ಕಾಗಿ ಏನ್ ಮಾಡ್ತಾರಂದ್ರ ಇದನ್ನ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಯನ್ನ ಹತ್ತು ಪರ್ಸೆಂಟ್ ಜಾರಿಗೆ ಮಾಡ್ತಾರ್ರಿ. ತದನಂತರ ಆತ್ಮನಿರ್ಭರ ಭಾರತದಲ್ಲಿ ಐದು ಪ್ರಮುಖ ಸ್ತಂಭಗಳ ಇದಾವ್ರಿ. ಅವು ಯಾವ್ಯಾವ ಅಂದ್ರೆ ಆರ್ಥಿಕತೆ, ಮೂಲ ಸೌಕರ್ಯಗಳು ಮತ್ತು ತದನಂತರ ವ್ಯವಸ್ಥೆ, ಸ್ಪಂದಕ ಜನಸಂಖ್ಯೆ ಮತ್ತು ಬೇಡಿಕೆ ಆಗಿವೆ. ತದನಂತರ ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ಒಳಗ್ರಿ, ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಅಭಿವೃದ್ಧಿ ಕಾಯ್ದೆಯ ನಂತರ ಅನುಷ್ಠಾನದ ಸಮಯದಲ್ಲಿ ಈ ಕೆಳಗಿನ ಯಾವುದನ್ನು ನಡೆಸಲಾಗುತ್ತದೆ? First one A M S M ಇಗಳ ಎರಡನೆಯ ಅಖಿಲ ಭಾರತ ಜನಗಣತಿ, ತದನಂತರ ಬಿ ಎಂ ಎಸ್ ಎಂ ಇಗಳ ಮೂರನೆಯ ಅಖಿಲ ಭಾರತ ಜನಗಣತಿ, ತದನಂತರ ಎಂ ಎಸ್ ಎಂ ಇ ನಾಲ್ಕನೇ ಅಖಿಲ ಭಾರತ ಜನಗಣತಿ, ತದನಂತರ ಡಿ ಎಂ ಎಂ ಇಗಳ ಮೊದಲ ಅಖಿಲ ಭಾರತ ಜನಗಣತಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ರೀ ಸಿ ಎಂ ಎಸ್ ಎಂ ಇಗಳ ನಾಲ್ಕನೆಯ ಅಖಿಲ ಭಾರತ ಜನಗಣತಿ. ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಅಭಿವೃದ್ಧಿಯಲ್ಲಿ ಕಾಯ್ದೆ ಯಾವಾಗ ಬರ್ತೈತಿ ಅಂದ್ರೆ ರೀ ಎರಡ್ ಸಾವಿರದ ಆರರ ಬರ್ತೈತ್ರಿ. ನಂತರ ಇದು ಅನುಷ್ಠಾನಕ್ಕೆ ಬರ್ತೈತ್ರಿ. ಎಂ ಎಸ್ ಎಂ ಇಗಳ ನಾಲ್ಕನೇ ಅಖಿಲ ಭಾರತ ಜನಗಣತಿಯನ್ನ ಏನ ನಡೆಯಲಾಗುತ್ತದೆ ಅಂದ್ರೆ ಅದರಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಏನ್ ಮಾಡ್ತಾರ ಅಂದ್ರೆ ಪ್ರಕಟಣೆ ಮಾಡ್ತಾರೆ. ಭಾರತದಲ್ಲಿ ಹದಿನೈದು ಲಕ್ಷ ಅರವತ್ತ್ ಮೂರು ಸಾವಿರದ ಒಂಬತ್ನೂರ ಎಪ್ಪತ್ನಾಲ್ಕು ಕಾರ್ಯನಿರತರಿರ್ತಾರೆ ಹಾಗೂ ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರದ ಮುನ್ನೂರ ಐವತ್ತೈದು ಕಾರ್ಯಕಾರಿ ಎಲ್ಲದ ಎಂ ಎಂ ಎಸ್ ಎಂ ಇಗಳ ಇದ್ದಿರ್ತಾರೆ ಎಂಬುದನ್ನು ಇಲ್ಲಿ ನಾವು ನೋಡ್ಕೋಬಹುದು ರೀ. ತದನಂತರ ಮುಂದಿನ ಪ್ರಶ್ನೆ ರೀ, ಸ್ತ್ರೀ ಶಕ್ತಿಯ ಕಾರ್ಯಕ್ರಮವು ಇದಕ್ಕೆ ಸಂಬಂಧಿಸಿದೆ. ಸ್ತ್ರೀ ಶಕ್ತಿಯ ಕಾರ್ಯಕ್ರಮ ಯಾವುದಕ್ಕೆ ಸಂಬಂಧಿಸಿದೆ ಅಂತಂದ್ರ ಎ ಮಹಿಳಾ ಮಧ್ಯಮಶೀಲ ಸಾರಿ ಉದ್ಯಮಶೀಲತೆ, ತದನಂತರ ಬಿ ಸ್ವಸಹಾಯ ಗುಂಪುಗಳು, ತದನಂತರ ಹೆಣ್ಣು ಮಗುವಿನ ಶಿಕ್ಷಣ, ತದನಂತರ ಡಿ ಮಹಿಳಾ ಸಬಲೀಕರಣ. ಇದ್ರೊಳಗ ಸರಿಯಾದ ಉತ್ತರ ಯಾವ್ದಂದ್ರ ಬಿ ಆಕತ್ರಿ, ಸ್ವ ಸ್ವಸಹಾಯ ಗುಂಪುಗಳ ಎಂಬುದನ್ನ ನಾವು ನೋಡ್ಕೋಬೋದ್ರಿ. ಸ್ವಸಹಾಯ ಸಂಘ ಗುಂಪುಗಳ ಯಾವಾಗ ಯಾವಾಗ ಜಾರಿಗೆ ಬರ್ತೈತಿ ಅಂದ್ರ ಎರಡ್ ಸಾವಿರದ ಎರಡ್ ಸಾವಿರ ಮತ್ತು ಎರಡ್ ಸಾವಿರದ ಒಂದರೊಳಗ ಜಾರಿಗೆ ಬರ್ತೈತ್ರಿ. ಕರ್ನಾಟಕದಲ್ಲಿ ಸ್ತ್ರೀ ಶಕ್ತಿಯ ಯೋಜನೆ ಎರಡ್ ಸಾವಿರ ಮತ್ತು ಎರಡ್ ಸಾವಿರದ ಒಂದರಲ್ಲಿ ಮಹಿಳೆಯರ ಮತ್ತು ಆರ್ಥಿಕ ಸಬಲೀಕರಣ ಎಂಬುದನ್ನ ತಾಲೂಕು ಮತ್ತು ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳಾ ಸ್ವಸಹಾಯ ಗುಂಪುಗಳ ರಚನೆ ಮಾಡಲಾಗಿದೆ. ಅವಾಗ ಮಾಡ್ತಾರ್ರಿ ಇದನ್ನ ಸ್ವಸಹಾಯ ಗುಂಪ. ಒಂದ್ ನೂರ ಎಪ್ಪತ್ತಾರು ತಾಲೂಕು ಮತ್ತು ನಗರ ಗ್ರಾಮೀಣಗಳಲ್ಲಿ ಪ್ರದೇಶಗಳಲ್ಲಿ ಏನ್ ಮಾಡ್ತಾರಂದ್ರ ಮಹಿಳಾ ಸ್ವಸಹಾಯ ಗುಂಪುಗಳ ರಚನೆ ಮಾಡ್ತಾರ್ರಿ. ತದನಂತರ ಈ ಯೋಜನೆಯ ಮೂಲಕ ಮಹಿಳೆಯರಲ್ಲಿ ಉಳಿತಾಯ ಪ್ರವೃತ್ತಿ ಮತ್ತು ಉತ್ತೇಜಿಸಲು ಪ್ರಯತ್ನಿಸಲಾಗುತ್ತದೆ ಅಂತ ತಿಳಿಸ್ಯಾರ್ರಿ. ತದನಂತರ ಸುಮಾರು ಹದಿನೈದು ಮತ್ತು ಇಪ್ಪತ್ತು ಜನರ ಬಡ ಬಡತನದ ರೇಖೆಗಿಂತ ಕೆಳಗಿರುವ ದುರ್ಬಲ ವರ್ಗದ ಮಹಿಳೆಯರನ್ನು ಒಳಗೊಂಡಂತೆ ಈ ಸ್ವಸಹಾಯ ಗುಂಪನ್ನು ರಚಿಸಲಾಗಿದೆ. ಅಂದ್ರೆ ಬಡವರು ಇರ್ತಾರೆ ನೋಡ್ರಿ, ಹದಿನೈದರಿಂದ ಇಪ್ಪತ್ತು ಜನ ಬಡತನ ರೇಖೆಗಿಂತ ಬಿ ಪಿ ಎಲ್ ಒಳಗ ಬಡತನ ರೇಖೆ ಬರ್ತದೆ. ಬಿ ಪಿ ಎಲ್ ಯಾರು ಇರ್ತಾರ ಅವ್ರನ್ನ ಬಡತನದ ಜನರಂತ ಘೋಷಣೆ ಮಾಡ್ತಾರ್ರಿ. ತದನಂತರ ಮುಂದಿನ ಪ್ರಶ್ನೆ ನಾಲ್ಕು, ಎರಡ್ ಸಾವಿರದ ಒಂದು ಮತ್ತು ಎರಡ್ ಸಾವಿರದ ಹನ್ನೊಂದರ ಅವಧಿಯಲ್ಲಿ ಕರ್ನಾಟಕದ ಜನಸಂಖ್ಯೆಯಲ್ಲಿನ ದಶಕದ ಬೆಳವಣಿಗೆ. ಎ ಹದಿಮೂರು ಪಾಯಿಂಟ್ ಅರವತ್ತು, ಬಿ ಹದಿನೆಂಟು ಪಾಯಿಂಟ್ ಅರವತ್ತು, ಸಿ ಹದಿನೇಳು ಪಾಯಿಂಟ್ ಅರವತ್ತು, ಡಿ ಹದಿನೈದು ಪಾಯಿಂಟ್ ಅರವತ್ತು. ಇದರೊಳಗ ಸರಿಯಾದ ಉತ್ತರ ಯಾವ್ದಾಕಂದ್ರ ಎರಡ್ ಸಾವಿರದ ಒಂದು ಮತ್ತು ಎರಡ್ ಸಾವಿರದ ಹನ್ನೊಂದರ ಅವಧಿಯಲ್ಲಿ ಕರ್ನಾಟಕದ ಜನಸಂಖ್ಯೆಯ ಜನಸಂಖ್ಯೆಯಲ್ಲಿನ ದಶಕದ ಬೆಳವಣಿಗೆ. ಸರಿಯಾದ ಉತ್ತರ ಯಾವ್ದಾಕ ದಶಕದ ಬೆಳವಣಿಗೆ ಅಂದ್ರ ಹದಿನೈದು ಪಾಯಿಂಟ್ ಆರು ಡಿ ಸರಿ ಆಕೈತಿ ನೋಡ್ರಿ. ಹದಿನೈದು ಪಾಯಿಂಟ್ ಆರು ಡಿ ಸರಿಯಾದ ಉತ್ತರ. ಇದರೊಳಗ ಎರಡ್ ಸಾವಿರದ ಒಂದು ಮತ್ತು ಎರಡ್ ಸಾವಿರದ ಹನ್ನೊಂದರ ಅವಧಿಯಲ್ಲಿ ಭಾರತದ ಜನಸಂಖ್ಯೆಯ ಬೆಳವಣಿಗೆ ದರ ಎಷ್ಟು ಇರ್ತೈತಿ ಅಂದ್ರ ಹದಿನೇಳು ಪಾಯಿಂಟ್ ಅರವತ್ನಾಲ್ಕು ಪರ್ಸೆಂಟ್ ಆಗಿರ್ತೈತ್ರಿ. ಅದೇ ಅವಧಿಯಲ್ಲಿ ಏನಾಗತ್ತೆ ಅಂದ್ರೆ ಕರ್ನಾಟಕದ ಜನಸಂಖ್ಯೆ ಬೆಳವಣಿಗೆ ದರ ಹದಿನೈದು ಪಾಯಿಂಟ್ ಆರು ಆಕತ್ರಿ. ತದನಂತರ ಎರಡ್ ಸಾವಿರದ ಒಂದರಲ್ಲಿ ಏನಾಕತಿ ಅಂದ್ರೆ ಕರ್ನಾಟಕದ ಜನಸಂಖ್ಯೆ ಫೈವ್ ಪಾಯಿಂಟ್ ಟ್ವೆಂಟಿ ನೈನ್ ಆಕತ್ರಿ, ನೈನ್ ಕೋಟಿ ಎಷ್ಟು ಆಕತಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಅದು ಸಿಕ್ಸ್ ಪಾಯಿಂಟ್ ಹನ್ನೊಂದು ಇರ್ತೈತ್ರಿ ಕೋಟಿ ಇರ್ತೈತಿ. ತದನಂತರ ಹತ್ತೊಂಬತ್ತು ನೂರ ಒಂದು ಮತ್ತು ಎರಡ್ ಸಾವಿರದ ಒಂದರ ದಶಕದಲ್ಲಿ ಏನಾಕತಿ ಅಂದ್ರ ರಾಜ್ಯದ ಜನಸಂಖ್ಯೆ ಆ ಬೆಳವಣಿಗೆ ದರ ಜಾಸ್ತಿ ಆಕತ್ರಿ. ಎಷ್ಟ್ ಆಕತಿ ಅಂದ್ರ ಅವಾಗ ಹದಿನೇಳು ಪಾಯಿಂಟ್ ಇಪ್ಪತ್ತು ಆಕತಿ ಎಂಬುದನ್ನ ಇಲ್ಲಿ ನಾವು ನೋಡ್ ತಿಳಿಬೋದ್ರಿ. ತದನಂತರ ಮುಂದಿನ ಪ್ರಶ್ನೆ ಐದು, ಕರ್ನಾಟಕದ ಹೊಸ ಕೈಗಾರಿಕೆ ನೀತಿ ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ನಿಜವಲ್ಲ?
ಎ ಮೈಕ್ರೋ ಎಂಟರ್ಪ್ರೈಸಸ್ಗಳಿಗೆ ಹೂಡಿಕೆಯ ಪ್ರಚಾರ ಸಬ್ಸಿಡಿಯ ವಲಯ ಎರಡರಲ್ಲಿನ ಸ್ಥಿರ ಮತ್ತು ಆಸ್ತಿಗಳ ಮೌಲ್ಯ ಇಪ್ಪತ್ತೈದು ಪರ್ಸೆಂಟ್ ಆಗಿದೆ. ತದನಂತರ ಬಿ ಮೈಕ್ರೋ ಎಂಟರ್ಪ್ರೈಸಸ್ಗಳಿಗೆ ಹೂಡಿಕೆ ಪ್ರಚಾರ ಸಬ್ಸಿಡಿ ವಲಯ ಮೂರರಷ್ಟು ಮತ್ತು ಸ್ಥಿರ ಆಸ್ತಿಗಳ ಮೌಲ್ಯ ಹದಿನೈದು ಪರ್ಸೆಂಟ್ ಆಗಿದೆ. ತದನಂತರ ಸಿ ಮೈಕ್ರೋ ಎಂಟರ್ಪ್ರೈಸಸ್ ಫೈನಾನ್ಸಸ್ಗಳಿಗೆ ಹೂಡಿಕೆಯ ಪ್ರಚಾರ ಸಬ್ಸಿಡಿಯ ವಲಯ ಮೂರರಷ್ಟು ಸ್ಥಿರ ಆಸ್ತಿಗಳ ಮೂಲದ ಶೂನ್ಯವಾಗಿರುತ್ತದೆ. ತದನಂತರ ಏನಾಗತ್ತೆ ಅಂದ್ರೆ ಡಿ ಮೈಕ್ರೋ ಎಂಟರ್ಪ್ರೈಸಸ್ಗಳಿಗೆ ಹೂಡಿಕೆಯ ಪ್ರಚಾರ ಸಬ್ಸಿಡಿಯ ವಲಯದ ಒಂದನಲ್ಲಿನ ಸ್ಥಿರ ಆಸ್ತಿಗಳ ಮೌಲ್ಯ ಮೂವತ್ತು ಪರ್ಸೆಂಟ್ ಆಗಿರ್ತದೆ. ಸರಿಯಾದ ಉತ್ತರ ಯಾವ್ದಾಗತ್ತೆ ಅಂದ್ರ ಬಿ ಸರಿಯಾದ ಉತ್ತರ ಆಕತ್ತೆ. ಅಂದ್ರೆ ಮೈಕ್ರೋ ಎಂಟರ್ಪ್ರೈಸಸ್ಗಳಿಗೆ ಹೂಡಿಕೆಯ ಪ್ರಚಾರಗಳ ಸಬ್ಸಿಡಿ ವಲಯಗಳಲ್ಲಿ ಮೂರರಲ್ಲಿನ ಸ್ಥಿರ ಆಸ್ತಿಗಳ ಎಷ್ಟಾಗಿರ್ತದೆ ಅಂದ್ರ ಮೌಲ್ಯ ಹದಿನೈದು ಪರ್ಸೆಂಟ್ ಆಕತಿ ಎಂಬುದನ್ನ ನಾವು ನೋಡ್ಬೋದು. ತದನಂತರ ಈ ಕರ್ನಾಟಕದಲ್ಲಿ ಏನಾಗಿರಿ ಕ್ಯಾಬಿನೆಟ್ ಕ್ಯಾಬಿನೆಟ್ ಯಾವಾಗ ಇದನ್ನಾಗತ್ತೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ಎರಡ್ ಸಾವಿರದ ಇಪ್ಪತ್ತರಂದು ಹೊಸ ಕೈಗಾರಿಕಾ ನೀತಿ ಘೋಷಣೆ ಮಾಡ್ತಾರ್ರಿ. ಯಾವಾಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತಕ್ಕೆ ಅನುಮೋದನೆ ನೀಡಿ ಏನ್ ಮಾಡ್ತಾರಂದ್ರ ಹೊಸ ಕೈಗಾರಿಕಾ ನೀತಿಯನ್ನು ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೈದರಲ್ಲಿ ನೀಡ್ತಾರ್ರಿ. ತದನಂತರ ಹದಿಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳವರೆಗೆ ಜಾರಿ ಜಾರಿಯಲ್ಲಿರುವಂತೆ ಇದರ ಅಡಿ ಇದರ ಅಡಿಯಲ್ಲಿ ಮತ್ತು ಅದರ ವಲಯವಾರು ಹೂಡಿಕೆಯ ಪ್ರಚಾರ ಸಬ್ಸಿಡಿಗಳ ಮೊತ್ತವನ್ನು ಎಷ್ಟು ಮಾಡ್ತಾರಂದ್ರ ಸ್ಥಿರ ಆಸ್ತಿಗಳನ್ನ ಸ್ಥಿರ ಆಸ್ತಿಗಳ ಸಂಬಂಧಿಸಿದಂತೆ ಮೌಲ್ಯಕ್ಕೆ ತಕ್ಕಂತೆ ಏನ್ ಮಾಡ್ತಾರಂದ್ರ ಈ ರೀತಿಯ ನಿಗ ನಿಗದಿ ಮಾಡಲಾದ ಆರ್ಥಿಕ ಮತ್ತು ಆಯ್ಕೆಗಳ ಬಿ ನಿಜವಲ್ಲ ಎಂದು ಮತ್ತು ಎ ಮತ್ತು ಸಿ ಮತ್ತು ಡಿಗಳು ಸರಿಯಾಗಿವೆ ಎಂಬುದನ್ನ ಇಲ್ಲಿ ನಾವು ನೋಡ್ಕೋಬಹುದ್ರಿ. ಇದರೊಳಗ ಬಿ ಉತ್ತರ ನಿಜವಲ್ಲ ಎಂಬುದನ್ನ ಇಲ್ಲಿ ಖಚಿತಪಡಿಸ್ತಾರ್ರಿ. ತದನಂತರ ಆರನೇ ಪ್ರಶ್ನೆ ರೀ, ಬಡತನ ರೇಖೆಯನ್ನು ಹಸಿವಿನ ರೇಖೆ ಎಂದು ಮರುನಾಮಕ ಮಾಡಿದವರು ಯಾರು? A C Ravi, B Mohan Guruswamy, ತದನಂತರ ಸಿ ಅಭಿಜಿತ್ ಸೇನ್, ತದನಂತರ ಡಿ ಎಸ್ ಮಹೇಂದ್ರ ದೇವ್. ಸರಿಯಾದ ಉತ್ತರ ಯಾವ್ದಾಕತ್ತೆ ಅಂದ್ರ ಬಿ ಆಕತ್ರಿ, ಮೋಹನ್ ಗುರುಸ್ವಾಮಿ. ಇವರು ಮೋಹನ್ ಗುರುಸ್ವಾಮಿ ಅವ್ರು ಏನ್ ಮಾಡ್ತಾರಂದ್ರಿ ಬಡತನ ರೇಖೆ ಹಸಿವಿನ ರೇಖೆಯಿಂದ ಮರು ನೇಮಕಾತಿ ಮಾಡ್ತಾರ್ರಿ, ಮರು ನಾಮಕರಣ ಮಾಡ್ತಾರ್ರಿ. ಇದು ಅಧ್ಯಕ್ಷ ಮತ್ತು ಸಂಸ್ಥಾಪಕರು central for policy alternative the ಅಧ್ಯಕ್ಷ ಮತ್ತು ಸಂಸ್ಥಾಪಕರು ಆಗಿರ್ತಾರ್ರಿ.
A New Poverty Line of for India ಅವರ ಪ್ರಸಿದ್ಧ ಕೃತಿಯಾಗೈತ್ರಿ ಮೋಹನ್ ಗುರುಸ್ವಾಮಿ ಅವ್ರದ್ರಿ. ತದನಂತರ ಏಳನೇ ಪ್ರಶ್ನೆ ರೀ, ಯೋಜನೆಯು ಅನಿಶ್ಚಿತತೆಯನ್ನು ಹೊಂದಿರುವ ಪ್ರತಿಫಲ ಪ್ರತಿಫಲವಾಗಿದೆ ಎಂದು ಯಾರು ಹೇಳಿದ್ದಾರೆ? A F B Hall, second F H Knight, third J B Clark, fourth J M Keynes ಅವರು ಹೇಳಿದ್ದಾರೆ. ಸರಿಯಾದ ಕೋಡನ್ನು ಆಯ್ಕೆ ಮಾಡಿ. ಎ ಎರಡು ಮತ್ತು ಮೂರು, ಬಿ ಎರಡು ಒಂದು ಮತ್ತು ನಾಲ್ಕು, ತದನಂತರ ಸಿ ಒಂದು ಮತ್ತು ನಾಲ್ಕು, ಡಿ ಒಂದು ಮತ್ತು ಎರಡು. ಸರಿಯಾದ ಉತ್ತರ ಯಾವ್ದಾಕತಿ ಅಂದ್ರೆ ಡಿ ಆಕತ್ರಿ, ಒಂದು ಮತ್ತು ಎರಡು ಸರಿ ರೀ. ಎಫ್ ಬಿ ಹಾಲ್ ಅವರ ಮತ್ತು second one F H Knight ಅವರ ಯೋಜನೆ ಅನಿಶ್ಚಿತತೆಯನ್ನು ಹೊಂದಿರುವ ಪ್ರತಿಫಲವಾಗಿದೆ ಎಂಬುದನ್ನು ಯಾರ್ಯಾರು ಹೇಳ್ತಾರಂದ್ರ ಎಫ್ ಬಿ ಹಾಲ ಮತ್ತು ಎಫ್ ಎಚ್ ನೈಟ್ ಅವರ ಏನ್ ಮಾಡ್ತಾರ ಅಂದ್ರ ತಿಳಿಸ್ತಾರ್ರಿ. ಇದರಲ್ಲಿ ಲಾಭ ಅನಿಶ್ಚಿತತೆ ಅನಿಶ್ಚಿತತೆ ಎಂಬುದ ಎದುರಿಸುವುದಕ್ಕಾಗಿ ದೊರೆಯುವ ಪ್ರತಿಫಲವಾಗಿದೆ ಎಂದು ಎಫ್ ಎಚ್ ನೈಟ್ ಅವರ ಹೇಳಿಕೆ ಹೇಳ್ತಾರ್ರಿ. ತದನಂತರ ಎಫ್ ಬಿ ಹಾಲ್ ಅವರ ಲಾಭದ ಅಪಾಯವನ್ನು ಲಾಭದ ಅಪಾಯವನ್ನು ಎದುರಿಸುವುದರಿಂದ ದೊರೆಯುವ ಪ್ರತಿಫಲವಾಗಿದೆ ಎಂದು ಪ್ರತಿಪಾದನೆ ಮಾಡ್ತಾರ್ರಿ. ತದನಂತರ ಎಂಟನೇ ಪ್ರಶ್ನೆ, ಶಾಸ್ತ್ರೀಯ ಅರ್ಥಶಾಸ್ತ್ರಜ್ಞರು ಪ್ರಕಾರ ಪೂರ್ಣ ಉದ್ಯೋಗವು ಇದರಿಂದ ಸಾಧ್ಯ. ಎ ಒಂದು ವೇತನ ಬೆಲೆಯ ಕಾಠಿಣ್ಯತೆ, ತದನಂತರ ಸೆಕೆಂಡ್ ಒನ್ ಬೇಡಿಕೆಯಲ್ಲಿ ಬದಲಾವಣೆಗಳು, ಥರ್ಡ್ ಒನ್ ಆರ್ಥಿಕ ಶಕ್ತಿಗಳ ಸ್ವಯಂಚಾಲಿತ ಹೊಂದಾಣಿಕೆ, ತದನಂತರ ಫೋರ್ತ್ ಒನ್ ವೇತನ ಬೆಲೆ ಮತ್ತು ನಮ್ಯತೆ. ಸರಿಯಾದ ಕೋಡ್ ಆಯ್ಕೆ ಮಾಡಿ ಉತ್ತರವನ್ನು ನೀಡಿ ಅಂತ ಹೇಳಿರ್ತಾರೆ. ಇದ್ರೊಳಗ ಎ ಎರಡು ಮತ್ತು ಮೂರು, ಬಿ ಒಂದು ಮತ್ತು ಮೂರು, ತದನಂತರ ಸಿ ಮೂರು ಮತ್ತು ನಾಲ್ಕು, ಡಿ ಒಂದು ಮತ್ತು ಎರಡು. ಇದ್ರೊಳಗ ಸರಿಯಾದ ಉತ್ತರ ಯಾವ್ದಂದ್ರ ಸಿ ಆಗತ್ತೆ. ಸರಿಯಾದ ಉತ್ತರ ಮೂರು ಮತ್ತು ನಾಲ್ಕು, ಆರ್ಥಿಕ ಶಕ್ತಿಗಳ ಸ್ವಯಂಚಾಲಿತ ಹೊಂದಾಣಿಕೆ, ತದನಂತರ ವೇತನ ಮತ್ತು ಬೆಲೆಯ ನಮ್ಯತೆ ಎಂಬುದನ್ನ ಇಲ್ಲಿ ತಿಳಿಸಬಹುದು. ಶಾಸ್ತ್ರೀಯ ಅರ್ಥಶಾಸ್ತ್ರಜ್ಞರ ಪ್ರಕಾರ ಪೂರ್ಣ ಉದ್ಯೋಗವು ಇದರಿಂದ ಸಾಧ್ಯ ಅಂತ ಕೇಳ್ಯಾರ. ಎದರಿಂದ? ಆರ್ಥಿಕ ಶಕ್ತಿಗಳ ಸ್ವಯಂ ಚಾಲಿತ ಹೊಂದಾಣಿಕೆ ಮತ್ತು ವೇತನದ ಬೆಲೆಯ ನಮ್ಯತೆಯಿಂದ ಹೊಂದಾಣಿಕೆ. ಸರಿಯಾದ ಉತ್ತರ ಎಂಟನೇದ್ರಿ ಸಿ ಎಂಬುದನ್ನು ನಾವು ನೋಡಬಹುದು. ಶಾಸ್ತ್ರೀಯ ಅರ್ಥಶಾಸ್ತ್ರಜ್ಞರ ಪ್ರಕಾರ ಪೂರ್ಣ ಉದ್ಯೋಗ ಆರ್ಥಿಕ ಶಕ್ತಿಗಳ ಸ್ವಯಂಚಾಲಿತ ಹೊಂದಾಣಿಕೆ ಮತ್ತು ವೇತನ ಬೆಲೆಯ ನಮ್ಯತೆಗಳಿಂದ ಉಂಟಾಗುವ ಪೂರ್ಣ ಮತ್ತು ಉದ್ಯೋಗವು ಅಸ್ತಿತ್ವದಲ್ಲಿರುತ್ತದೆ ಎಂಬುದನ್ನು ಪರಿಕಲ್ಪನೆ ಜ್ಞಾನದ ಮೇಲೆ ಬಹುಪಾಲ ಸಿದ್ಧಾಂತಗಳನ್ನು ಶಾಸ್ತ್ರೀಯ ಅರ್ಥಶಾಸ್ತ್ರಜ್ಞರು ಸಿದ್ಧಪಡಿಸಿರ್ತಾರ್ರಿ.
ಇದ್ರೊಳಗ ಏನ್ ಹೇಳ್ಯಾರಂದ್ರ ಶಾಸ್ತ್ರೀಯ ಅರ್ಥಶಾಸ್ತ್ರದಲ್ಲಿ ಪೂರ್ಣ ಉದ್ಯೋಗ ಮತ್ತು ಆರ್ಥಿಕ ಶಕ್ತಿಗಳ ಸ್ವಯಂಚಾಲಿತ ಹೊಂದಾಣಿಕೆ ಇರ್ತದ ಮತ್ತು ಅದರಲ್ಲಿರುವ ವೇತನ ಮತ್ತು ಬೆಲೆಗಳ ನಮ್ಯತೆಗಳನ್ನು ಇರ್ತದ ಎಂಬುದನ್ನ ಇವರ ಪರಿಕಲ್ಪನೆಯ ಮೇಲೆ ಏನ್ ಮಾಡ್ತಾರ, ಅದರ ಆಧಾರದ ಮೇಲೆ ಈ ಸಿದ್ಧಾಂತವನ್ನು ಶಾಸ್ತ್ರೀಯ ಅರ್ಥಶಾಸ್ತ್ರಜ್ಞರು ಸಿದ್ಧಪಡಿಸಿರ್ತಾರ ಎಂಬುದನ್ನ ಇಲ್ಲಿ ನಾವು ತಿಳ್ಕೊಬಹುದು. ಒಂಬತ್ತನೆಯ ಪ್ರಶ್ನೆ ರೀ, ಕೆಳಗಿನವುಗಳಲ್ಲಿ ಯಾವುದು ಜೀವನ ಚಕ್ರದ ಸಿದ್ಧಾಂತದ ಸರಿಯಾದ ಊಹೆಯಾಗಿದೆ? ಫಸ್ಟ್ ಒನ್, ಗ್ರಾಹಕ ಜೀವನದಲ್ಲಿ ಬೆಲೆಯ ಮಟ್ಟದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಏನ್ ಕೇಳ್ಯಾರ್ರಿ? ಗ್ರಾಹಕರ ಜೀವನದಲ್ಲಿ ಬೆಲೆಯ ಮಟ್ಟದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ತದನಂತರ ಬಿ ಸೆಕೆಂಡ್ ಒನ್ ರೀ, ಬಡ್ಡಿ ದರ ಸ್ಥಿರವಾಗಿರುತ್ತದೆ. ತದನಂತರ ಮೂರು, ಗ್ರಾಹಕರ ಯಾವುದೇ ಆಸ್ತಿಯನ್ನು ಅನುವಂಶಿಕವಾಗಿ ಪಡೆಯುವುದಿಲ್ಲ ಎಂಬುದನ್ನ ಇಲ್ಲಿ ನಾವು ನೋಡಬಹುದ್ರಿ. ತದನಂತರ ನಾಲ್ಕು, ಗ್ರಾಹಕರ ನಿವ್ವಳ ಸ್ವತ್ತುಗಳ ಸ್ವಂತ ಉಳಿತಾಯದ ಫಲಿತಾಂಶವಾಗಿದೆ ಎಂಬುದನ್ನ ನಾಲ್ಕು ಹೇಳಿಕೆ ಕೊಟ್ಟಾರ್ರಿ. ಅದರಲ್ಲಿರುವ ಸರಿಯಾದ ಕೋಡನ್ನು ಆಯ್ಕೆ ಮಾಡಿರ ಅಂತ ಹೇಳ್ಯಾರ್ರಿ. ಫಸ್ಟ್ ಒನ್ ಎ ಏನ್ ಕೊಟ್ಟಾರ ಅಂದ್ರ ಒಂದು, ಎರಡು, ಮೂರು ಮತ್ತು ನಾಲ್ಕು, ಬಿ ಎರಡು, ಮೂ ಒಂದು ಮತ್ತು ನಾಲ್ಕು, ತದನಂತರ ಸಿ ಒಂದು ಮತ್ತು ಎರಡು, ಡಿ ಒಂದು ಮತ್ತು ನಾಲ್ಕು. ಸರಿಯಾದ ಉತ್ತರ ಯಾವ್ದು ಆಕತಿ? ಎ ಆಕತಿ ನೋಡಿ. ಗ್ರಾಹಕರ ಜೀವನದಲ್ಲಿ ಬೆಲೆಯ ಮಟ್ಟದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ ಎಂಬುದನ್ನ ಇಲ್ಲಿ ನಾವು ನೋಡಬಹುದ್ರಿ. ಕೆಳಗಿನ ಯಾವುದೇ ಜೀವನ ಚಕ್ರದ ಸಿದ್ಧಾಂತ ಸರಿಯಾದ ಊಹೆಯಾಗಿದೆ ಎಂಬುದು ಕೇಳ್ಯಾರ. ಇದ್ರೊಳಗೆ ಸರಿಯಾದ ಊಹೆ ಯಾವ್ದು ಆಕತಿ ಅಂದ್ರ ಫಸ್ಟ್ ಒನ್ ಆಕತ್ರಿ, ಗ್ರಾಹಕ ಜೀವನದ ಬೆಲೆಯ ಮಟ್ಟವು ಯಾವುದೇ ಬದಲಾವಣೆಗಳಿಲ್ಲ. ತದನಂತರ ಯಾವ್ದು ಆಕಂದ್ರ ಎರಡು, ಬಡ್ಡಿ ದರದ ಸ್ಥಿರವಾಗಿರುತ್ತದೆ, ಇದು ಆಕತ್ರಿ. ಒಂದು, ಎರಡು, ಮೂರು, ನಾಲ್ಕು ಏನ್ ಹೇಳಿಕೆ ಕೊಟ್ಟಾರ್ರಿ? ಜೀವನ ಚಕ್ರ ಸಿದ್ಧಾಂತದ ಸರಿಯಾದ ಊಹೆಯಾಗಿದೆ ಎಂಬುದನ್ನು ಯಾವ್ಯಾವ ಆಯ್ಕ ಅಂದ್ರ ಒಂದು, ಎರಡು, ಮೂರು ಮತ್ತು ನಾಲ್ಕು ಅಕ್ಕವ್ರಿ ಎಂಬುದನ್ನ ಇಲ್ಲಿ ತಿಳಿಸ್ತಾರೆ. ಫ್ರಾಂಕೋ ಮೋಡ್ಲಿಯಾರ್ ಏನ್ ಮಾಡ್ತಾರಂದ್ರ ಅವರ ವಿದ್ಯಾರ್ಥಿ ರಿಚರ್ಡ್ ಬರ್ಗರ್ ಅವರ ಜೀವನ ಚಕ್ರದ ಸಿದ್ಧಾಂತವನ್ನ ನೀಡ್ತಾರ್ರಿ. ರಿಚರ್ಡ್ ಬ್ರೂಮ್ ಬರ್ಗರ್ ಅವರ ಜೀವನ ಚಕ್ರದ ಸಿದ್ಧಾಂತವನ್ನ ನೀಡ್ತಾರ್ರಿ. ಆ ಸಿದ್ಧಾಂತದಲ್ಲಿ ಏನ್ ಹೇಳ್ತಾರಂದ್ರ ಕೆಳಗಿನ ಊಹೆಗಳ ಯಾವ ಊಹೆಗಳ ಆಧಾರದ ಮೇಲೆ ಅಭಿವೃದ್ಧಿ ಏನೇನ್ ಪಡಿಸ್ತಾವ ಎಂಬುದನ್ನ ಅವರ ತಿಳಿಸ್ತಾರು. ಫಸ್ಟ್ ಒನ್ ಯಾವ್ದಂದ್ರ ಗ್ರಾಹಕರ ಜೀವನದ ಬೆಲೆಯ ಮಟ್ಟದಲ್ಲಿ ಯಾವುದೇ ಬದಲಾವಣೆಗಳುಂಟು ಆಗುವುದಿಲ್ಲ.
ತದನಂತರ ಏನ್ ಹೇಳ್ಯಾರಂದ್ರ ಬಡ್ಡಿ ದರ ಸ್ಥಿರವಾಗಿರುತ್ತದೆ. ತದನಂತರ ಮೂರು, ಗ್ರಾಹಕರ ಯಾವುದೇ ಆಸ್ತಿಯನ್ನು ಅನುವಂಶಿಕವಾಗಿ ಪಡೆಯುವುದಿಲ್ಲ. ತದನಂತರ ನಾಲ್ಕು, ಗ್ರಾಹಕರ ನಿವ್ವಳ ಸ್ವತ್ತುಗಳ ಮತ್ತು ಸ್ವಂತ ಉಳಿತಾಯದ ಫಲಿತಾಂಶವಾಗಿದೆ ಎಂಬುದನ್ನು ತಿಳಿಸ್ತಾರ. ಆದ್ದರಿಂದ ಸರಿಯಾದ ಉತ್ತರ ಯಾವ್ದಾಕತಿ ಅಂದ್ರೆ ಒಂದೇದಾಕತ್ರಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಮಲ್ಟಿಪಲ್ ಚಾಯ್ಸ್ ಸರಿಯಾದ ಉತ್ತರ ಜೀವನ ಚಕ್ರದ ಸಿದ್ಧಾಂತದಲ್ಲಿ ನಾವು ನೋಡ್. ತದನಂತರ ಹತ್ತನೇ ಪ್ರಶ್ನೆ ರೀ, ಉತ್ಪಾದನೆಯ ಸಿದ್ಧಾಂತದಲ್ಲಿ ಒಂದು ವೇರಿಯೇಬಲ್ ಇನ್ಪುಟ್ನೊಂದಿಗೆ ಸರಿಯಾದ ಉತ್ಪನ್ನವು ಉತ್ತುಂಗದಲ್ಲಿರುವಾಗ ಈ ಕೆಳಗಿನ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳ್ಯಾರ್ರಿ. ಏನ ಉತ್ಪಾದನೆ ಸಿದ್ಧಾಂತದಲ್ಲಿ ಒಂದು ವೇರಿಯೇಬಲ್ ಮತ್ತು ಇನ್ಪುಟ್ನೊಂದಿಗೆ ಸರಿಯಾದ ಉತ್ಪನ್ನಗಳು ಉತ್ತುಂಗದಲ್ಲಿರುವಾಗ ಈ ಕೆಳಗಿನ ಯಾವುದು ಸರಿಯಾಗಿದೆ ಎಂಬುದನ್ನು ತಿಳಿಸ್ರಿ ಅಂತ ಕೇಳ್ಯಾರ. ಫಸ್ಟ್ ಒನ್, ಒಟ್ಟು ಉತ್ಪನ್ನದ ವಕ್ರರೇಖೆಯ ಮೇಲೆ ಇನ್ಫ್ಲೆಕ್ಷನ್ ಪಾಯಿಂಟ್. ಸೆಕೆಂಡ್ ಒನ್, ಕ್ಷೀಣಿಸುತ್ತಿರುವ ಕ್ಷಣಿಕ ಉತ್ಪನ್ನ ವಕ್ರಾಕೃತಿ. ತದನಂತರ ಮೂರು, M P is equal to A P. ನಾಲ್ಕು, ಒಟ್ಟು ಉತ್ಪನ್ನವು ಕಡಿಮೆಯಾಗುವ ದರದಲ್ಲಿ ಹೆಚ್ಚಾಗುತ್ತದೆ ಎಂಬುದನ್ನು ನಾವು ನೋಡ್ಬೋದ್ರಿ. ತದನಂತರ ಮಲ್ಟಿಪಲ್ ಕೊಟ್ಟಾರ್ರಿ, ಸರಿಯಾದ ಕೋಡನ್ನು ಆಯ್ಕೆ ಮಾಡಿರಿ ಅಂತ ಕೇಳ್ಯಾರ. ಎ ಎರಡು ಮತ್ತು ಮೂರು ಮಾತ್ರ, ತದನಂತರ ಒಂದು ಮತ್ತು ಒಂದು ಮತ್ತು ಎರಡು ಮತ್ತು ಮೂರು ಮಾತ್ರ ಸರಿ. ತದನಂತರ ಸಿ ಕೊಟ್ಟಾರ್ರಿ, ಎರಡು, ಮೂರು ಮತ್ತು ನಾಲ್ಕು ಮಾತ್ರ ಕೇಳ್ಯಾರಿ. ತದನಂತರ ಡಿ ಎರಡು ಮಾತ್ರ ಸರಿ. ಇದ್ರೊಳಗೆ ಯಾವ ಉತ್ತರ ಸರಿ ಆಕತಿ ಅಂದ್ರ ಸಿ ಸರಿ ಆಕತ್ರಿ. ಎರಡು, ಮೂರು ಮತ್ತು ನಾಲ್ಕು ಮಾತ್ರ ಸಿ ಸರಿಯಾದ ಉತ್ತರ. ಸಿ ಎರಡ ಕ್ಷೀಣಿಸುತ್ತಿರುವ ಕನಿಷ್ಠ ಉತ್ಪನ್ನದ ವಕ್ರಾಕೃತಿ ಇದು ಸರಿಯಾದ್ರೆ ವೇರಿಯೇಬಲ್ ಇನ್ಪುಟ್ನೊಂದಿಗೆ ಸರಿಯಾದ ಉತ್ಪನ್ನ ಉತ್ತುಂಗಕ್ಕೇರಬೇಕಾದ್ರೆ ಕ್ಷೀಣಿಸುತ್ತಿರುವ ಕ್ಷಣಿಕ ಉತ್ಪನ್ನದ ವಕ್ರಾಕೃತಿಗಳು. ತದನಂತರ M P is equal to A P ಆಕತ್ರಿ. ತದನಂತರ ಫೋರ್ತ್ ಒನ್, ಒಟ್ಟು ಉತ್ಪನ್ನವು ಕಡಿಮೆಯಾಗುವ ದರದಲ್ಲಿ ಹೆಚ್ಚಾಗುತ್ತದೆ ಎಂಬುದನ್ನ ಇಲ್ಲಿ ನಾವು ನೋಡ್ಬೋದ್ರಿ. ಯಾಕೆ ಇವ ಕರೆಕ್ಟ್ ಎಂಬುದನ್ನ ಉತ್ಪಾದನೆಯ ಸಿದ್ಧಾಂತದಲ್ಲಿ ಒಂದು ವೇರಿಯೇಬಲ್ ಇನ್ಪುಟ್ನೊಂದಿಗೆ ಸರಿಯಾದ ಉತ್ಪನ್ನ ಇರ್ತೈತಿ. ಎ ಪಿ ಸರಿಯಾದ ಮತ್ತು A P is equal to M P ಉತ್ತುಂಗದಲ್ಲಿರುವಾಗ ಅದು ಸೀಮಾಂತ ಉತ್ಪನ್ನ ಆಕತಿ. ಎ ಪಿ ಅಂದ್ರೆ ಏನ್ರಿ? ಸೀಮಾಂತ ಉತ್ಪನ್ನ. ಎಂ ಪಿ ಅಂದ್ರ ಸಮಾನ ಇರುತ್ತದೆ, ಎಂ ಪಿಗೆ ಸಮಾನ, A P is equal to M ಪಿಗೆ ಸಮನಾಗಿರುತ್ತದೆ, ಈಕ್ವಲ್ ಇರ್ತೈತಿ ಎಂಬುದನ್ನ ಇಲ್ಲಿ ನಾವು ನೋಡ್ಬೋದ್ರಿ. ತದನಂತರ ಸೀಮಾಂತ ಉತ್ಪನ್ನ ರೇಖೆಯು ಕೇವಲ ಏನಾಗಿರ್ತದೆ ಅಂದ್ರೆ ಇಳಿಮುಖವಾಗಿರ್ತದೆ. ಒಟ್ಟು ಉತ್ಪನ್ನವು ಕಡಿಮೆಯ ದರದಲ್ಲಿ ಏರಿಕೆಯಾಗುತ್ತವೆ. ತದನಂತರ ಕ್ಷೀಣಿಸುವ ಕನಿಷ್ಠ ಉತ್ಪನ್ನಗಳ ಯಾವ ರೀತಿ ಇರ್ತಾವ ಅಂದ್ರೆ ವಕ್ರಾಕೃತಿಗಳಿರುತ್ತವೆ ಎಂಬುದನ್ನ ಇಲ್ಲಿ ನಾವು ನೋಡಬಹುದು. ತದನಂತರ ಹನ್ನೊಂದನೇ ಪ್ರಶ್ನೆ ರೀ, ಕೆಳಗಿನ ಯಾವ ಆರ್ಥಿಕ ನೀತಿಗಳಿಗೆ ತರ್ಕಬದ್ಧ ನಿರೀಕ್ಷೆಗಳ ಸಿದ್ಧಾಂತವನ್ನು ಅನ್ವಯಿಸಲಾಗಿದೆ?
ಫಸ್ಟ್ ಒನ್ ವಿತ್ತೀಯ ನೀತಿ, ಸೆಕೆಂಡ್ ಒನ್ ಆರ್ಥಿಕ ನೀತಿ, ಥರ್ಡ್ ಒನ್ ಆದಾಯದ ನೀತಿ. ಇಲ್ಲಿ ನಾಲ್ಕು ಸರಿಯಾದ ಕೋಡ್ಗಳ ಆಯ್ಕೆ ಮಾಡ್ರಿ ಅಂತ ಕೇಳ್ಯಾರ. ಫಸ್ಟ್ ಒನ್ ಎ ಒಂದು ಮತ್ತು ಎರಡು ಮಾತ್ರ, ತದನಂತರ ಬಿ ಎರಡು ಮತ್ತು ಮೂರು ಮಾತ್ರ, ತದನಂತರ ಸಿ ಒಂದು ಎರಡು ಮತ್ತು ಮೂರು ಮಾತ್ರ, ಡಿ ಒಂದು ಮತ್ತು ಎರಡು ಮಾತ್ರ. ಇದ್ರೊಳಗ ಯಾವ ಆರ್ಥಿಕ ನೀತಿಯ ತರ್ಕಬದ್ಧ ನಿರೀಕ್ಷೆ ಸಿದ್ಧಾಂತ ಕೇಳ್ಯಾರ. ಸರಿಯಾದ ಉತ್ತರ ಯಾವ್ದಂದ್ರ ಸಿ ಸರಿಯಾದ ಉತ್ತರ ಒಂದು ಎರಡು ಮೂರು ಸರಿಯಾದ ಉತ್ತರ ಹಾಕವ್ರಿ. ವಿತ್ತೀಯ ನೀತಿ, ತದನಂತರ ಆರ್ಥಿಕ ನೀತಿ, ಥರ್ಡ್ ಆದಾಯದ ನೀತಿ. ಸರಿಯಾದ ಉತ್ತರ ಸಿ. ಹನ್ನೊಂದನೇದ ಸರಿಯಾದ ಉತ್ತರ ಸಿ ಆಕತ್ರಿ. ತರ್ಕಬದ್ಧ ನಿರೀಕ್ಷೆಗಳ ಸಿದ್ಧಾಂತವನ್ನು ಯಾರು ಕೊಡ್ತಾರಂದ್ರೆ ಜಾನ್ ಮೃತಿನ್ ಅವರ್ ಕೊಡ್ತಾರೆ. ಈ ಯಾವ ವರ್ಷ ಕೊಡ್ತಾರಂದ್ರ ಹತ್ತೊಂಬತ್ತು ನೂರ ಅರವತ್ತೊಂದರಾಗ ಕೊಡ್ತಾರ್ರಿ. ಇವರ ಕೃತಿ ಯಾವ್ದಾಗೈತೆ ಅಂದ್ರಿ ಜಾನ್ ಮ್ಯೂತ್ ಅವರ ಕೃತಿ Rational Explanation and the Theory of Price and Movement ಇವರ ಮೂಲ ಕೃತಿಯಾಗೈತಿ ಎಂಬುದನ್ನು ನಾವು ನೋಡ್ಬೋದ್ರಿ. ತದನಂತರ ಹನ್ನೆರಡನೇ ಪ್ರಶ್ನೆ ರೀ, ಫಿಶರ್ ಸೂಚಿಸಿದ ಸೂಚ್ಯಂಕದ ಸಂಖ್ಯೆಯ ಸೂತ್ರಗಳ ಪರೀಕ್ಷೆಗಳು ಈ ಕೆಳಗಿನವುಗಳಲ್ಲಿ ಯಾವುದು? First one time reversal test, second one quantity reversal test, ತದನಂತರ ಫ್ಯಾಕ್ಟರಿ ರಿವರ್ಸಲ್ ಪರೀಕ್ಷೆ, ತದನಂತರ ಫೋರ್ತ್ ಒನ್ ಬೆಲೆ ಹಿಮ್ಮುಖ ಪರೀಕ್ಷೆ. ಇದರೊಳಗೆ ಸರಿಯಾದ ಕೋಡ್ ಆಯ್ಕೆ ನಾ ಕೊಟ್ಟಾರ. ಎ ಒಂದು ಮತ್ತು ಮೂರು, ಬಿ ಎರಡು ಮತ್ತು ಮೂ ನಾಲ್ಕು, ಸಿ ಒಂದು ಮತ್ತು ನಾಲ್ಕು, ಡಿ ಒಂದು ಮತ್ತು ಎರಡು. ಈ ನಿಯಮಗಳ ಕೊಟ್ಟಾರ. ಸರಿಯಾದ ಉತ್ತರ ಯಾವ್ದಾಕಂದ್ರೆ ಎ ಒಂದು ಮತ್ತು ಮೂರು, ಟೈಮ್ ರಿವರ್ಸಲ್ ಟೆಸ್ಟ್ ಒಂದ್ರಿ. ತದನಂತರ ಮೂರು ಫ್ಯಾಕ್ಟರಿ ರಿವರ್ಸಲ್ ಪರೀಕ್ಷೆ. ಇದರೊಳಗೆ ಸರಿಯಾದ ಉತ್ತರ ಸಿ ಆಗೈತಿ ನೋಡ್ರಿ. ಎ ಸರಿಯಾದ ಉತ್ತರ ಸಾರಿ ಎ ಆಗೈತಿ ನೋಡ್ರಿ. ತದನಂತರ ಹದಿಮೂರು, ಅಂಕಿಅಂಶಗಳ ಮಾದರಿಯ ವಿತರಣೆಯು ಒಂದು ನಿರ್ದಿಷ್ಟ ಗಾತ್ರದ ಎಲ್ಲ ಸಂಭವ ಮಾದರಿಯ ಸಂಭಾವ್ಯ ಮಾದರಿಗಳಿಂದ ಲೆಕ್ಕಾಚಾರ ಮಾಡಿದ ಅಂಕಿಅಂಶಗಳ ಆವೃತ ವಿತರಣೆಯಾಗಿದೆ. ಫಸ್ಟ್ ಒನ್ ನಿರ್ದಿಷ್ಟ ಜನಸಂಖ್ಯೆಯಿಂದ ಬದಲಿಯಾಗಿದೆ ಬದಲಿಯಾಗಿ ರಚಿಸಲಾಗಿದೆ. ತದನಂತರ ನಿರ್ದಿಷ್ಟ ಜನಸಂಖ್ಯೆಯಿಂದ ಬದಲಿ ಇಲ್ಲದೆ ರಚಿಸಲಾಗಿರುತ್ತದೆ. ಸರಿಯಾದ ಕೋಡ್ ಆಯ್ಕೆ ಮಾಡ್ರಿ ಅಂತ ಹೇಳ್ಯಾರ. ಎ ಎರಡು ಮಾತ್ರ, ಬಿ ಒಂದು ಮತ್ತು ಎರಡು, ಸಿ ಒಂದು ಅಥವಾ ಎರಡು ಅಲ್ಲ, ಡಿ ಒಂದು ಮಾತ್ರ. ಸರಿಯಾದ ಉತ್ತರ ಯಾವುದಂದ್ರೆ ಸಿ ಒಂದು ಅಥವಾ ಎರಡು ಅಲ್ಲ.
ತದನಂತರ ಮುಂದಿನ ಪ್ರಶ್ನೆ ಹದಿನಾಲ್ಕು, ಈ ಕೆಳಗಿನವುಗಳಲ್ಲಿ ಯಾವುದು ಎಂ ತ್ರೀ ನಲ್ಲಿ ಸೇರಿಸಲಾಗಿದೆ? ಸಾರ್ವಜನಿಕರು ಹೊಂದಿರುವ ಕರೆನ್ಸಿ, ಸೆಕೆಂಡ್ ಒನ್ ವಾಣಿಜ್ಯ ಮತ್ತು ಸಹಕಾರಿ ಬ್ಯಾಂಕುಗಳಲ್ಲಿ ಬೇಡಿಕೆ ಮತ್ತು ಠೇವಣಿ, ತದನಂತರ ಮೂರು ಬ್ಯಾಂಕಿನಲ್ಲಿ ಸಮಯದ ಠೇವಣಿ, ಫೋರ್ತ್ ಒನ್ ಅಂಚೆ ಕಚೇರಿಯಲ್ಲಿ ಉಳಿತಾಯದ ಠೇವಣಿ. ತದನಂತರ ಸರಿಯಾದ ಕೋಡ್ ಆಯ್ಕೆ ಮಾಡಿರಿ ಅಂತ ಕೇಳ್ಯಾರ. ಫಸ್ಟ್ ಒನ್ ಎ ಮತ್ತು ಒಂದು ಮತ್ತು ಎರಡು ಮಾತ್ರ, ತದನಂತರ ಬಿ ಒಂದು ಮತ್ತು ಎರಡು ಮತ್ತು ಮೂರು, ತದನಂತರ ಸಿ ಒಂದು ಎರಡು ಮತ್ತು ನಾಲ್ಕು ಮಾತ್ರ, ಡಿ ಒಂದು ಮಾತ್ರ. ಇದರೊಳಗೆ ಸರಿಯಾದ ಉತ್ತರ ಬಿ ಆಕತ್ರಿ. ಒಂದು ಎರಡು ಮತ್ತು ಮೂರು ಮಾತ್ರ ಸರಿ ಆಕತ್ರಿ. ಒಂದನೇದ್ರಿ ಸಾರ್ವಜನಿಕರ ಹೊಂದಿರುವ ಕರೆನ್ಸಿ ಒಂದ್ರಿ, ತದನಂತರ ಎರಡು ವಾಣಿಜ್ಯ ಮತ್ತು ಸಹಕಾರಿ ಬ್ಯಾಂಕ್ಗಳಲ್ಲಿ ಬೇಡಿಕೆ ಠೇವಣಿಗಳು, ತದನಂತರ ಮೂರು ಬ್ಯಾಂಕಿನ ಸಮಯದ ಠೇವಣಿ. ಇವು ಮೂರು ಸರಿಯಾದ ಉತ್ತರ ಆಕಾವ್ರಿ. ಎಂ ಕ್ಯೂ ಹಣದ ಪೂರೈಕೆ ಒಂದು ಮಾಪನವಾಯಿತ್ರಿ. ಎಂ ಕ್ಯೂ ಏನಾಕೈತೆ ಅಂದ್ರ ಹಣದ ಪೂರೈಕೆ ಒಂದು ಮಾಪನವಾಕತೆ. ತದನಂತರ ಎಂ ಒನ್ ಏನಾಕೈತೆ ಅಂದ್ರ ಎಂ ಒನ್ ಸಾರ್ವಜನಿಕ ಬಳಿಯಲ್ಲಿರುವ ಹಣ ಮತ್ತು ಹಣ ಪ್ಲಸ್ ವಾಣಿಜ್ಯ ಮತ್ತು ಸಹಕಾರಿ ಬ್ಯಾಂಕ್ಗಳ ಈ ಬೇಡಿಕೆ ಏನಂದ್ರೆ ಬೇಡಿಕೆ ಠೇವಣಿ ಆಕತಿ. ತದನಂತರ M U is equal to M one plus M one ಏನಾಗಂದ್ರೆ ಸಾರ್ವಜನಿಕರ ಬಳಿಯಲ್ಲಿರುವ ಹಣ ಮತ್ತು ವಾಣಿಜ್ಯ ಸಹಕಾರ ಬ್ಯಾಂಕ್ಗಳ ಬೇಡಿಕೆ ಠೇವಣಿ ಆಗತ್ರಿ. ಆದ್ರಿ ಮತ್ತ ಪೋಸ್ಟ್ ಆಫೀಸ್ ಉಳಿತಾಯ ಠೇವಣಿ ಎರಡು ಕೂಡಿ ಎಂ ಟು ಆಕತ್ರಿ. ಎಂ ತ್ರೀ ಆಗ್ಬೇಕಾರ ಎಂ ಒನ್ ಮತ್ತು ಬ್ಯಾಂಕಿನಲ್ಲಿರುವ ಸಮಯ ಠೇವಣಿ, ಬ್ಯಾಂಕಿನ ಸಮಯ ಠೇವಣಿ ಮತ್ತು ಎಂ ಒನ್ ಎರಡು ಸೇರಿ ಸಾರ್ವಜನಿಕ ಬಳಿಯಲ್ಲಿರುವ ಹಣದ ವಾಣಿಜ್ಯ ಮತ್ತು ಸಹಕಾರಿ ಬ್ಯಾಂಕಿನಲ್ಲಿರುವ ಬೆಲೆಯ ಠೇವಣಿ ಎರಡು ಕೂಡಿ ಏನಾಕತ್ತೆ ಅಂದ್ರ ಎಂ ತ್ರೀ ಆಕತ್ರಿ. ಎಂ ಒನ್ ಮತ್ತು ಬ್ಯಾಂಕಿನಲ್ಲಿರುವ ಸಮಯದ ಠೇವಣಿ ಕೂಡಿ ಎಂ ತ್ರೀ ಆಕತಿ. ಆದರೆ ಎಂ ತ್ರೀಯ ಅಂಚೆ ಕಚೇರಿಯ ಉಳಿತಾಯ ಠೇವಣಿ ಒಳಗೊಂಡಿರುವುದಿಲ್ಲ ಎಂಬುದನ್ನ ಇಲ್ಲಿ ನಾವು ತಿಳಿಬಹುದ್ರಿ. ಆದ್ದರಿಂದ ಸರಿಯಾದ ಉತ್ತರ ಯಾವ್ದಾಕತಿ ಅಂದ್ರ ಇಲ್ಲಿ ಸಿ ಬಿ ಆಕತ್ರಿ. ಒಂದು ಎರಡು ಮತ್ತು ಮೂರು ಮಾತ್ರ ಸರಿ ಆಕತ್ತೆ. ಅಂಚೆ ಯಾಕಾಗಿಲ್ಲ ಅಂದ್ರ ಎಂ ತ್ರೀ ಅಂಚೆ ಕಚೇರಿಯಲ್ಲಿ ಉಳಿತಾಯದ ಠೇವಣಿ ಒಳಗೊಂಡಿರುವುದಿಲ್ಲ. ಇದು ಒಳಗೊಂಡಿದ್ರ ಒಳಗೊಂಡಿರುವುದಿಲ್ಲ. ಆದ್ದರಿಂದ ಇಲ್ಲಿ ಉಳಿತಾಯದ ಠೇವಣಿ ಆಗುವುದಿಲ್ಲ ಎಂಬುದನ್ನು ನಾವು ನೋಡಬಹುದ್ರಿ. ಎಂ ತ್ರೀ ಅನ್ನ ಸೇರಿಸಲಾಗುವುದಿಲ್ಲ. ತದನಂತರ ಮುಂದಿನ ಪ್ರಶ್ನೆ ಹದಿನೈದನೇ, ಚಲಿಸುವ ಸರ ಸರಾಸರಿಯ ವಿಧಾನದ ಬಗ್ಗೆ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂತ ಕೇಳ್ಯಾರ. ಒಂದು, ಸರಣಿಯ ಪ್ರಾರಂಭ ಮತ್ತು ಅಂತ್ಯದಲ್ಲಿರುವ ಡೇಟಾ ಕಳೆದು ಹೋಗುತ್ತವೆ. ತದನಂತರ ಈ ಈ ವಿಧಾನವು ಮೂಲ ಡೇಟಾದಲ್ಲಿ ಇಲ್ಲದಿರುವ ಚಕ್ರಗಳ ಅಥವಾ ಇತರ ಚಲನೆಗಳನ್ನು ರಚಿಸಬಹುದು. ತದನಂತರ ಮೂರು, ಚಲಿಸುವ ಸರಾಸರಿಗಳು ವಿಪರೀತ ಮೌಲ್ಯಗಳಿಂದ ತೀಕ್ಷ್ಣವಾಗಿ ಪರಿಣಾಮ ಹೊಂದುತ್ತವೆ.
ತದನಂತರ ಮಲ್ಟಿಪಲ್ ಕೊಟ್ಟಾರ್ರಿ. ಎ ಎರಡು ಮತ್ತು ಮೂರು, ಬಿ ಒಂದು ಮತ್ತು ಮೂರು, ಸಿ ಒಂದು ಎರಡು ಮತ್ತು ಮೂರು, ಡಿ ಒಂದು ಮತ್ತು ಎರಡು. ಇದ್ರೊಳಗ ಸರಿಯಾದ ಉತ್ತರ ಸಿ ಆಕತ್ರಿ, ಒಂದು ಎರಡು ಮತ್ತು ಮೂರು. ಇದ್ರೊಳಗ ಮೂರು ಸರಿಯಾಗಿವ ಎಂಬುದನ್ನ ಇಲ್ಲಿ ನಾವು ತಿಳಿಯಬಹುದ್ರಿ. ಯಾರ್ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರ ಸಪೋರ್ಟ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Thank you all. ಮುಂದಿನ ಕ್ಲಾಸ್ನೊಳಗೆ ಮುಂದಿನ ಕ್ವಶನ್ ಡಿಸ್ಕಸ್ ಮಾಡೋಣ ರೀ. Thank you.